ಕೃಷಿ ಕಾಯಕಕ್ಕೆ ಉತ್ತೇಜನ ನೀಡುವ ಸದುದ್ದೇಶದಿಂದ ಅಂಕೋಲಾ ರೂರಲ್ ರೋಟರಿ ಕ್ಲಬ್ ಪದಾಧಿಕಾರಿಗಳು ಅಧ್ಯಕ್ಷ ಹರ್ಷ ನಾಯಕ್ ನೇತೃತ್ವದಲ್ಲಿ ತಳಗದ್ದೆಯಲ್ಲಿ ಗದ್ದೆಗಿಳಿದು ಭತ್ತದ ಸಸಿ ನಾಟಿ ಮಾಡಿ ಕೃಷಿಕರಿಗೆ ಕೃಷಿ ಪರಿಕರಗಳನ್ನು ವಿತರಿಸಿದರು. ತಳಗದ್ದೆಯ ರಾಕುಗೌಡರ ಭತ್ತದ ಗದ್ದೆಗೆ ತೆರಳಿ ಅಲ್ಲಿನ ರೈತರಿಂದ ಉಳುಮೆ ಮತ್ತು ನಾಟಿಯ ಮಾಹಿತಿ ಪಡೆದ ರೋಟರಿಯವರು ನಂತರ ತಾವೇ ಸ್ವತಃ ಗದ್ದೆಗಿಳಿದು ಟ್ರ್ಯಾಕ್ಟರ್ ಮೂಲಕ ಗದ್ದೆಯನ್ನ ಉಳುವುದನ್ನ ಮಾಡಿದ್ರಲ್ಲದೆ ಕೃಷಿಕರ ಜೊತೆ ಭತ್ತದ ಸಸಿಯನ್ನ ನಾಟಿ ಮಾಡಿ ಕೃಷಿಕರನ್ನ ಪ್ರೋತ್ಸಾಹಿಸಿದ್ರು. ಹಾಗೂ ನಾಯಕ ಸೌಹಾರ್ದ ಸಹಕಾರಿ ನಿಯಮಿತದ ವತಿಯಿಂದ ಪ್ರಾಯೋಜಿಸಿದ ಕೃಷಿ ಸಾಮಗ್ರಿಯನ್ನ ರೈತರಿಗೆ ವಿತರಿಸಿದ್ರು. ಈ ಸಂದರ್ಭದಲ್ಲಿ ರೂರಲ್ ರೋಟರಿ ಕ್ಲಬ್ ಅಧ್ಯಕ್ಷ ಹರ್ಷ ನಾಯಕ್ ಮಾತನಾಡಿ, ಇಂದಿನ ದಿನದಲ್ಲಿ ಕೃಷಿ ಕಾರ್ಯ ಮಾಡುವವರ ಸಂಖ್ಯೆ ಕ್ಷೀಣಿಸುತ್ತಿದೆ. ಕೃಷಿಕರನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ರೈತರ ಜೊತೆ ಕೆಲಸ ಮಾಡಿರುವುದು ನಮಗೂ ಹೆಚ್ಚಿನ ಖುಷಿ ನೀಡಿದೆ ಎಂದರು.
75% ಜನ ಅಗ್ರಿಕಲ್ಚರ್ ಇನ್ಕಮ್ ಮೇಲೆ ಡಿಪೆಂಡ್ ಇದ್ದೀವಿ. ಹಾಗಾಗಿ ಮೋಸ್ಟ್ ಆಫ್ the ನಮ್ಮ ಅಗ್ರಿಕಲ್ಚರ್ಸ್ ಏನು ಮಾಡ್ತಿದ್ದಾರೆ, ಅವರು ಕೃಷಿಯನ್ನು ಬಿಟ್ಟು ಬೇರೆ ಹತ್ರ ಹೋಗ್ತಿದ್ದಾರೆ. ಗ್ರಾಮಾಂತರ ಪ್ರದೇಶ ಬಿಟ್ಟು ಪೇಟೆಯಾಗಿ ವಲಸ್ತಾ ಇದ್ದಾರೆ. ಅವರು ಒಂದು ಉತ್ತೇಜನ ಸಲುವಾಗಿ, ಕೃಷಿಯನ್ನು ಅಭಿವೃದ್ಧಿ ಮಾಡುವ ಸಲುವಾಗಿ ಮತ್ತು ಇಲ್ಲಿರುವ ಹಾಲಕ್ಕಿ ನಮ್ಮ ಸಮಾಜದವರು ಕೃಷಿಯನ್ನೇ ಅವಲಂಬಿತ ಇರುವುದರಿಂದ ಅವರಿಗೊಂದು ಪ್ರಚೋದನೆ, ನಮ್ಮ ಕೃಷಿ ಬಗ್ಗೆ ಪ್ರಚೋದನೆ ಕೊಡುವಂಥ ನಮ್ಮ ರೋಟರಿ ಕ್ಲಬ್ ವತಿಯಿಂದ ಎಲ್ಲರೂ ಸಾರ್ವತ್ರಿಕವಾಗಿ ಡಿಸೈಡ್ ಮಾಡಿಕೊಂಡು ಅವರಿಗೊಂದು ಫೆಲಿಸಿಟೇಷನ್ ಮಾಡುವಂಥ ಮತ್ತು ಅವ್ರ ಫೀಲ್ಡಲ್ಲೇ ಮಾಡಬೇಕಂತ ಒಂದು ಇಟ್ಕೊಂಡಿದ್ದೀವಿ. ಹಾಗಾಗಿ ಅವರಿಗೆ ಬೇಕಾಗುವ ಉಪಕರಣಗಳನ್ನು ನಮ್ಮ ರೋಟರಿ ಕ್ಲಬ್ಬಿಂದ, ಸಂಘಟನೆಯಿಂದ ಎಲ್ಲರೂ ಅವರಿಗೆ ಕೊಟ್ಟು ಸತ್ಕಾರ ಮಾಡಬೇಕಂತ ಅನುಭವದಿಂದ ನಾವು ಇದನ್ನು ಇಟ್ಕೊಂಡಿದ್ದೀವಿ.
ಡಾಕ್ಟರ್ ಸಂಜು ನಾಯಕ್ ಮಾತನಾಡಿ, ರೈತರನ್ನ ಪ್ರೋತ್ಸಾಹಿಸುವುದು ಒಂದು ಶ್ರೇಷ್ಠ ಕೆಲಸ. ರೈತರು ಕೂಡ ಉದ್ಯೋಗಿಗಳು, ಉದ್ಯಮಿಗಳಷ್ಟೇ ಸಮಾನರು. ಅವರನ್ನ ಗೌರವಿಸುವುದು ಕೂಡ ಸಮಾಜದ ಒಂದು ಭಾಗವಾಗಬೇಕು. ಯುವಜನರು ಕೃಷಿ ಕಾರ್ಯಗಳಲ್ಲಿ ಆಸಕ್ತಿ ವಹಿಸಿದ್ರೆ ಕೃಷಿಯನ್ನ ಉಳಿಸಬಹುದು ಎಂದರು.
ಕೃಷಿಗೆ ಉತ್ತೇಜನ ಕೊಡುವ ಕಾರ್ಯಕ್ರಮವನ್ನು ನಮ್ಮ ಉತ್ಸಾಹಿ ಅಧ್ಯಕ್ಷರಾದಂತಹ ಹರ್ಷ ನಾಯ್ಕರು ಮಾಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಈ ಕುಟಾರಿ ಮತ್ತು ಇದು ರೇನ್ಕೋಟು ಪ್ರತಿಯೊಂದು ಒಂದು 20 ಮಹಿಳೆಯರಿಗೆ ಕೊಟ್ಟಿದ್ದೇವೆ. ಸೊ ಈ ಕೊಟ್ಟದ್ದ ಇದನ್ನ ನಾಯಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅವ್ರದ್ದು, ಹರ್ಷ ನಾಯಕರದು, ಅವರ ಆ ಬ್ಯಾಂಕ್ನ ಸ್ಪಾನ್ಸರ್ಶಿಪ್ನಿಂದ ಈ ಒಂದು ಕಾರ್ಯಕ್ರಮ ಆಗಿದೆ. ರೋಟರಿ ಕ್ಲಬ್ನ ಒಂದು ಉತ್ಸಾಹ, ನಾವೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲೂ ಮತ್ತು ಇಂಥ ಒಂದು ಕಾರ್ಯಕ್ರಮಗಳಿಗೆ ಅವರು ಯಾವಾಗೂ ಸದಾ ನಮಗೆ ಸಹಾಯವನ್ನು ನೀಡ್ತಾ ಬರ್ತಾರೆ. ಸೊ ಎಲ್ಲರೂ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಪ್ರಮುಖ ಕೌಸ್ತುಭ ನಾಯಕ್ ಮಾತನಾಡಿ, ರೈತ ನಮ್ಮ ದೇಶದ ಆಸ್ತಿ ಎನ್ನುತ್ತೇವೆ. ರೈತರ ಕುರಿತಾಗಿ ಪ್ರತಿಯೊಬ್ಬರೂ ಕಾಳಜಿ ವಹಿಸಬೇಕು. ನಮ್ಮ ರೂರಲ್ ರೋಟರಿ ಕ್ಲಬ್ ಈ ನಿಟ್ಟಿನಲ್ಲಿ ರೈತರಿಗೆ ಸಹಾಯ ಮಾಡುವುದಕ್ಕೋಸ್ಕರ ಕೃಷಿಗೆ ಉತ್ತೇಜನ ನೀಡುತ್ತಿದ್ದೇವೆ ಎಂದರು.
ರೂರಲ್ ರೋಟರಿ ಕ್ಲಬ್ ಅಧ್ಯಕ್ಷರಾದಂಥ ನಮ್ಮ ಹರ್ಷ ನಾಯಕರ ನೇತೃತ್ವದಲ್ಲಿ ಇವತ್ತು ಕೃಷಿ ಭಾಳ ಇಳಿಮುಖ ಆಗ್ತಾ ಇದೆ. ಕೃಷಿ ಬಗ್ಗೆ ಭಾಳ ಕಾಳಜಿಯನ್ನು ಹೊಂದಂಥ ಕೃಷಿ ಕುಟುಂಬದಿಂದ ಬಂದವರಾದ್ರಿಂದ ನಮ್ಮ ಲೋಕಲ್ ಏರಿಯಾದಲ್ಲಿ ಕೃಷಿ ಹೇಗೆ ನಡೀತಿದೆ ಎಂದು ನಮ್ಮೆಲ್ಲ ರೋಟರಿ ಕ್ಲಬ್ ಮೆಂಬರಿಗೆ ತಿಳಿಸುವ ಒಂದು ಉದ್ದೇಶದ ಜೊತೆಗೆ ಈಗ ಕೃಷಿಯಲ್ಲಿ ಯಾರಿದ್ದಾರೆ, ಹಾಲಕ್ಕಿ ಜನಾಂಗದವರು ಮುಖ್ಯವಾಗಿದ್ದಾರೆ, ಅವರಿಗೂ ಕೂಡ ಒಂದು ಸ್ವಲ್ಪ ನಮ್ಮ ಕಿರು ಸಹಾಯವನ್ನು ಈ ಮೂಲಕ ಕೊಡುವುದರ ಮೂಲಕ ಕೃಷಿಗೆ ಉತ್ತೇಜನ ನೀಡುವ ಒಂದು ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ತಳಗದ್ದೆಯ ನಮ್ಮ ರಾಕುಗೌಡ ಹಾಗೂ ರಾಜೇಶ್ ಗೌಡ ಸಹೋದರರ ಗದ್ದೆಯಲ್ಲಿ ಇವತ್ತು ನಾವು ಕೃಷಿಯನ್ನು ಸಾಂಕೇತಿಕವಾಗಿ ಮಾಡುವುದರ ಮೂಲಕ ಯುವ ಜನಾಂಗ ಕೃಷಿಯತ್ತ ಹೆಚ್ಚು ಕಾಳಜಿಯನ್ನು ಕೊಡಬೇಕು, ಪ್ರೀತಿಯನ್ನು ಕೊಡಬೇಕು, ಗೌರವಿಸಬೇಕು, ಅದು ನಮಗೆ ಬೆನ್ನೆಲುಬಾಗಿ ನಿಲ್ತದೆ ಎಂಬುವ ಒಂದು ರೀತಿಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ರೈತರ ಪರವಾಗಿ ವಿಠಲ್ ಗೌಡ ಮಾತನಾಡಿ, ಇತ್ತೀಚಿನ ದಿನದಲ್ಲಿ ಅನೇಕ ಕಾರಣಗಳಿಂದ ರೈತರು ಕೃಷಿ ಕಾರ್ಯಗಳಿಂದ ಹಿಂದೆ ಸರಿಯುತ್ತಿದ್ದಾರೆ. ಕೂಲಿಗಳು ಸಿಗುತ್ತಿಲ್ಲ, ಬೆಳೆಗೆ ಸೂಕ್ತ ಮಾರುಕಟ್ಟೆ ಇಲ್ಲ, ಹವಾಮಾನ ವೈಪರೀತ್ಯ ಕಾಡುತ್ತದೆ. ಆದರೂ ಕೆಲವು ರೈತರು ತಮ್ಮ ಕಾಯಕವನ್ನ ಮುಂದುವರೆಸಿದ್ದಾರೆ ಎಂದರು. ಈ ವೇಳೆ ಕಾರ್ಯದರ್ಶಿ ಮಹೇಶ್ ಪೈ, ಖಜಾಂಚಿ ಸದಾನಂದ್ ನಾಯಕ್, ಸದಸ್ಯರಾದ ತುಳಸಿದಾಸ್ ಕಾಮತ್, ವಿನಾಯಕ್ ಕಾಮತ್, ರವಿ ನಾಯಕ್, ಶಿವಾನಂದ್ ನಾಯಕ್ ಹಾಗೂ ಸ್ಥಳೀಯ ಕೃಷಿಕರಾದ ಗೋಪಾಲ್ ಗೌಡ, ರಾಘವೇಂದ್ರ ರಾಕು, ರಾಜೇಶ್, ದೇವಿ, ಶೋಭಾ, ಗಾಂಧಾರಿ, ಮೀನಾಕ್ಷಿ, ರಾಧಾ, ಕಾಮಾಕ್ಷಿ ಇನ್ನಿತರರು ಪಾಲ್ಗೊಂಡಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ. ಸರ್ಕಾರ ಅಬಕಾರಿ ಸುಂಕವನ್ನು 20% ಹೆಚ್ಚು ಮಾಡಿದೆ. ವಾಹನ ತೆರಿಗೆಯನ್ನ ದುಪ್ಪಟ್ಟು ಮಾಡಲಾಗಿದ್ದು, ಈ ಹಿಂದೆ ಮಂಜೂರಿಯಾದ ಕೆಲಸಗಳು ತಟಸ್ಥವಾಗಿದೆ. ಮಳೆಗಾಲದ ಪೂರ್ವ ಸಿದ್ಧತಾ ಕೆಲಸ ಏನು ಮಾಡಿದ್ದಾರೆ ಎಂಬುದನ್ನು ತೋರಿಸಲಿ ಎಂದು ಮಾಜಿ ವಿಧಾನಸಭಾ ಅಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಶಿರ್ಸಿ ನಗರದ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ರಾಜ್ಯ ಸರ್ಕಾರ ನೀಡುತ್ತಿದ್ದ ಹಣ ಬಂದ್ ಮಾಡಲಾಗಿದೆ. ವಿದ್ಯಾನಿಧಿ ಸೇರಿದಂತೆ ಬಿಜೆಪಿ ಮಾಡಿದ ಹಲವು ಯೋಜನೆಗಳು ಬಂದ್ ಆಗಿದೆ. ಇದು ಜನವಿರೋಧಿ ನೀತಿಯ ಸರ್ಕಾರವಾಗಿದೆ. ಜನರ ಕಷ್ಟಕ್ಕೆ ಸ್ಪಂದಿಸುವ ಪೂರ್ವ ಸಿದ್ಧತೆ ಮಾಡದೆ ಸರ್ಕಾರ ಆಡಳಿತ ನಡೆಸುತ್ತಿದೆ. ಹಣಕಾಸಿನ ಸ್ಥಿತಿ ಕಷ್ಟಕ್ಕೆ ದೂಡಿದೆ. ಸರ್ಕಾರ ಭ್ರಮನಿರಸನ ಉಂಟು ಮಾಡುತ್ತಿದೆ. ಕೇಂದ್ರ ಸರ್ಕಾರಕ್ಕೆ 9 ವರ್ಷವಾಗಿರುವುದರಿಂದ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಿಳಿಸುವ ಕೆಲಸ ಮಾಡುತ್ತಿದ್ದೇವೆ. ಜನವಿರೋಧಿ ನೀತಿಯನ್ನ ಜನರಿಗೆ ತಿಳಿಸಲು ಜನಜಾಗೃತಿ ನಡೆಸುತ್ತಿದ್ದೇವೆ. ಕಾಂಗ್ರೆಸ್ ಒಳಗಿನಿಂದಲೇ ಆಂತರಿಕ ಭಿನ್ನಮತ ಕಾಣುತ್ತಿದೆ. ಆಡಳಿತಕ್ಕೆ ಗಂಭೀರತೆ ಇಲ್ಲ. ಇದನ್ನ ಉಗ್ರವಾಗಿ ಖಂಡಿಸುತ್ತೇವೆ. ಚುನಾವಣಾ ಪೂರ್ವದಲ್ಲಿ ಹೇಳಿದಂತೆ ಗ್ಯಾರಂಟಿಗಳನ್ನ ಜಾರಿಗೆ ತರಲಿ ಎಂದು ಆಗ್ರಹಿಸಿದರು.
ಕೇವಲ ಗೊಂದಲಗಳ ಗೂಡಾಗಿ ಹೋಗಿದೆ ಈ ಸರ್ಕಾರದ ಆಡಳಿತ. ಒಂದು ಸ್ಪಷ್ಟತೆ ಇಲ್ಲ, ಒಂದು ಪೂರ್ವ ಯೋಜಿತ ನಿರ್ಧಾರಗಳಿಲ್ಲ, ಪಾರದರ್ಶಕತೆ ಇಲ್ಲ. ಇದು ಭ್ರಷ್ಟಾಚಾರದಿಂದ ಕೂಡಿರುವಂಥ ಸರ್ಕಾರವಾಗಿದೆ. ಬೆಲೆ ಏರಿಕೆಯಿಂದ ತತ್ತರಿಸುವಂಥ ಒಂದು ಸರ್ಕಾರ ಆಗಿದೆ. ಅಷ್ಟೇ ಅಲ್ಲದೆ ಅಭಿವೃದ್ಧಿ ಶೂನ್ಯವಾದಂತಹ ಗೊಂದಲಮಯವಾದಂತಹ ಆಡಳಿತ ರಾಜ್ಯದ ಕಾಂಗ್ರೆಸ್ ಸರ್ಕಾರದಿಂದ ಪ್ರಾರಂಭ ಆಗಿದೆ. ನಿಮಗೆ ಕಲ್ಪನೆ ಮೀರಿ ದರ ಏರಿಕೆ ಆಗಿದೆ. ಎಕ್ಸೈಸ್ 20% ಅಂತ ಜನರಲ್ ಆಗಿದೆ. ಆದರೆ ನಾವು ಒಂದೊಂದನ್ನೇ ತೆಗೆದು ನೋಡಿದರೆ ಎಷ್ಟೆಷ್ಟು ಹೆಚ್ಚಾಗಿದೆ. ನಿಮಗೆ ಈ ಇಲ್ಲ ನೋಡ್ರಿ, ನನ್ನ ಹತ್ರ ಇದೆ ಮೋಟರು ವಾಹನಗಳು, ಈ ನಮ್ಮ ಇದೆಲ್ಲ ಇದೆಯಲ್ಲ ಗೂಡ್ಸ್ ವೆಹಿಕಲ್ಗಳು, ಟ್ಯಾಕ್ಸ್ಗಳು. ಇಲ್ಲೋ ಶಾಲಾ ವಾಹನಕ್ಕೆ 2,000 ಇದ್ದಿದ್ದು 10,000 20,000 ಮಾಡಿದ್ದಾರೆ ಟ್ಯಾಕ್ಸು. ನಿಮಗೆ ಇಲ್ಲಿ 1.5 ಟನ್ನಿಂದ 2 ಟನ್ನಿಗೆ ಹಳೆ ದರ 10,000 ರೂಪಾಯಿ ಇದ್ರೆ ಈಗ 20,000. ಹೆಚ್ಚು ಡ್ರೈವರ್ ಇಲ್ಲ, ಹೆಚ್ಚು ಕಂಡಕ್ಟರ್ ಇಲ್ಲ, ಹೆಚ್ಚು ಬಸ್ ಇಲ್ಲ. ಇದ್ದಿದ್ರೊಳಗೆ ಉಚಿತವಾದ ಪ್ರವಾಸ ಬಸ್ಸು ಅಂತ ಹೇಳಿ, ಫ್ರೀ ಬಸ್ ಅಂತ ಹೇಳಿ ಮಹಿಳೆಯರಿಗೆ ಅವರಿಗೆ ನಮಗೆ ಒನ್ ಸೈಡು ಅವರಿಗೆ ಫ್ರೀ ಆಯಿತು ಅಂತ ಅನಿಸಿದ್ರು, ಇನ್ನೊಂದು ಕಡೆಯಲ್ಲಿ ಈಗ ಆಟೋ ಚಾಲಕರು ನಿನ್ನೆ ಬಂದ್ ಮಾಡಿದ್ರು, ಖಾಸಗಿ ಟೆಂಪೋ ಚಾಲಕರು ಅವ್ರು ಬಂದ್ ಮಾಡಿದ್ರು, ಖಾಸಗಿ ವಾಹನದ ಮಾಲೀಕರು ಇವತ್ತೆಲ್ಲ ಕಷ್ಟಪಡುವಂತ ಸ್ಥಿತಿ ನೋಡಿದ್ದೇವೆ ನಾವು. ನೀವು ಅಂದ್ರೆ ಈ ಒಂದು ಮಾಡಿದಾಗ ಅದ್ರ ರಿಪರ್ಕೇಶನ್ ಏನು, ಅದಕ್ಕೇನು ಪರಿಹಾರ ಅಂತ ಯೋಚಿಸ್ಕೊಳ್ಳದೆ ನೀವು ಒಂದು ಮಾಡಿ ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಊರು ಊರಿನಲ್ಲಿ ಈಗ ಯಾರು ಚಿಕ್ಕ ಪುಟ್ಟ ಬಾಡಿಗೆ ಹೊಡೆಯೋ ಗಾಡಿಗಳು ಇತ್ಯಾದಿಗಳಿದ್ದಾರೋ ಅವರಿಗೆಲ್ಲರಿಗೂ ಏನೇನು ತೊಂದರೆ ಆಗ್ತಾ ಇದೆ ಅಂತ ನಾವೆಲ್ಲ ನೋಡ್ತಾ ಇದ್ವಿ ಪ್ರತ್ಯೇಕ.
ಈ ಸಂದರ್ಭದಲ್ಲಿ ಗಣಪತಿ ನಾಯ್ಕ್, ಆರ್ಡಿ ಹೆಗಡೆ, ರಾಜು ಹರ್ಪರ, ನರಸಿಂಹ ಹೆಗಡೆ ಮೊದಲಾದವರು ಉಪಸ್ಥಿತರಿದ್ದರು. ಸಿಮೆಂಟ್ ರಸ್ತೆ ಜಾರುಬಂಡಿಯಾಗಿ, ಡಂಬರ್ ರಸ್ತೆ ನದಿಯಾಗಿ ಮಾರ್ಪಟ್ಟು ಚಿಕ್ಕ ಓಣಿ ರಸ್ತೆಗಳಲ್ಲಿ ಜಲಪಾತದಂತೆ ಧುಮ್ಮಿಕ್ಕುವ ಮನೆಯ ಮೇಲ್ಛಾವಣಿಗಳ ನೀರು ಹೀಗೆ ಯಾವ ದಿಕ್ಕಿನಲ್ಲಿ ಸಾಗಿದ್ರೂ ಜಲಮಯ. ಇದು ಪ್ರತಿ ಮಳೆಗಾಲದಲ್ಲಿ ಗೋಕರ್ಣದಲ್ಲಿ ಕಂಡುಬರುವ ದೃಶ್ಯ. ಪ್ರತಿ ಬಾರಿ ಗೋಕರ್ಣದಲ್ಲಿ ಈ ಸಮಸ್ಯೆ ಉಂಟಾಗುತ್ತಿದ್ರೂ ಮಳೆಗಾಲ ಪೂರ್ವದಲ್ಲಿ ಸೂಕ್ತ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳದಿರುವುದೇ ಈ ಅವಾಂತರಕ್ಕೆ ಕಾರಣ ಎನ್ನಲಾಗುತ್ತಿದ್ದು, ಸಿಮೆಂಟ್ ರಸ್ತೆ ಇರುವಲ್ಲಿ ನೀರು ಚರಂಡಿಯಲ್ಲಿ ಹೋಗುವಂತೆ ಮಾಡಿ ಜಾರಿ ಬಂಡಿಯನ್ನ ತಪ್ಪಿ ಬಿದ್ದೇಳುವವರನ್ನ ರಕ್ಷಿಸಬೇಕು. ಡಾಂಬರ್ ರಸ್ತೆಯಾದ ರಾಜ್ಯ ಹೆದ್ದಾರಿ ಭದ್ರಕಾಳಿ ಕಾಲೇಜಿನಿಂದ ರಥಬೀದಿ ಮಾರ್ಗವಾಗಿ ಮುಖ್ಯ ಕಡಲತೀರದವರೆಗೆ ಸರಿಯಾದ ಚರಂಡಿ ವ್ಯವಸ್ಥೆ ಲೋಕೋಪಯೋಗಿ ಇಲಾಖೆ ಮಾಡಬೇಕು ಎಂದು ಜನರು ಆಗ್ರಹಿಸುತ್ತಿದ್ದಾರೆ. ಚಿಕ್ಕ ಓಣಿಗಳಲ್ಲಿ ಮನೆ ಮಾಡಿನ ನೀರನ್ನ ಪೈಪ್ ಅಳವಡಿಸಿ ಜಲಪಾತದಂತೆ ಮೇಲಿನಿಂದ ರಸ್ತೆ ಮೇಲೆ ಬೀಳುವಂತೆ ಮಾಡಿದ್ದು, ಇದನ್ನ ತಪ್ಪಿಸಿ ನೆಲದವರೆಗೆ ಪೈಪ್ ಅಳವಡಿಸಿ ನೀರು ಹೊರಹೋಗುವಂತೆ ಮಾಡಿಕೊಡಬೇಕು ಎನ್ನುವ ಆಗ್ರಹ ಕೇಳಿಬಂದಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.